ಓಂ ಶಾಂತಿ. ಮುರಳಿದ ದಿನಾಂಕವಾದುಂಡು 9/8/24. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ಈ ಬ್ರಹ್ಮ ಸದ್ಗುರುವಿನ ದರ್ಬಾರ್ ಪಂಡ ರಾಜ್ಯಸಭೆ ಆದುಲ್ಲೆರ್. ಈ ಭ್ರುಕುಟಿಡ್ ಸದ್ಗುರು ವಿರಾಜಮಾನ ಆದುಲ್ಲೆರ್. ಆರೈ ನಿಕುಲು ಜೋಕುಲ್ನ ಸದ್ಗತಿ ಮಲ್ಪುವೆರ್. ಪ್ರಶ್ನೆ: ಬಾಬಾ ತನ್ನ ಜೋಕ್ಲೆನ್ ವಾ ಅಧೀನತೆರ್ದ್ ಬುಡ್ಪೆರೆ ಬೈದೆರ್? ಉತ್ತರ: ಈ ಸಮಯಡು ಮಾತ ಜೋಕುಲು ಪ್ರಕೃತಿ ಬೊಕ್ಕ ಮಾಯೆಗ್ ಗುಲಾಮಾದ್ ಬುಡ್ತೆರ್. ಬಾಬಾ ಇತ್ತೆ ಈ ಗುಲಾಮಿತನೊರ್ದು ಅತ್ತಂಡ ಅಧೀನತೆರ್ದ್ ಬುಡ್ಪವೆರ್. ಇತ್ತೆ ಮಾಯೆ ಬೊಕ್ಕ ಪ್ರಕೃತಿ ರಡ್ಡುಲ ತೊಂದರೆ ಕೊರ್ಪುಂಡು. ಕೆಲವೊಂದ್ಸರಿ ಬಿರುಗಾಳಿ, ಕೆಲವೊಂದ್ಸರಿ ಬರಗಾಲ ಉಂಡು. ಇಂದೆತ್ ಬೊಕ್ಕ ನಿಕುಲು ಇಂಚಿನ ಮಾಲೀಕಾದ್ ಬುಡ್ಪರ್. ಇಡೀ ಪ್ರಕೃತಿ ನಿಕಲ್ನ ಗುಲಾಮಾದ್ ಬುಡ್ಪುಂಡು. ಮಾಯೆದ ಲಡೈ ಆಪುಜಿ. ಓಂ ಶಾಂತಿ. ಮಧುರಾತಿ ಮಧುರ ಆತ್ಮಿಕ ಜೋಕುಲು ತೆರಿಯೊಂದರ್ ಪಾರಲೌಕಿಕ ಬಾಬಲ ಆದುಲ್ಲೆರ್, ಪಾರಲೌಕಿಕ ಶಿಕ್ಷಕಲ ಆದುಲ್ಲೆರ್. ಆರು ವಿಶ್ವದ ಆದಿ ಮಧ್ಯ ಅಂತ್ಯದ ರಹಸ್ಯನು ತೆರಿಪವೆರ್. ಬೊಕ್ಕ ಪರಮ ಸದ್ಗುರುಳ ಆದುಲ್ಲೆರ್. ಆಯ್ನೆರ್ದವರ ಇಂದು ಸದ್ಗುರುವಿನ ರಾಜ್ಯಸಭೆಯಾದುಂಡತ್ತೆ. ಮುಲ್ಪ ಗುರುವಿನ ಸಭೆ ಸೇರುಂಡು. ಆಂಡ ಅವು ಕೇವಲ ಗುರುಕುಲ್ನ ಸಭೆ, ಸದ್ಗುರುಕುಲ್ನತ್. ಶ್ರೀ ಶ್ರೀ 108 ಪಂದ್ ಲೆತೊನುವೆರ್. ಸದ್ಗುರು ಪಂದ್ ಬರೆದುಪ್ಪುಜೆರ್. ಅಕುಲು ಕೇವಲ ಗುರುಕುಲು ಪಂದೇ ಪನ್ಪೆರ್. ಆಂಡ ಮೇರ್ ಸದ್ಗುರುವಾದುಲ್ಲೆರ್. ಸುರುಕು ಬಾಬಾ, ಐರ್ದ್ ಬೊಕ್ಕ ಶಿಕ್ಷಕ, ಐರ್ದ್ ಬೊಕ್ಕ ಸದ್ಗುರು. ಸದ್ಗುರುವೇ ಸದ್ಗತಿ ಕೊರ್ಪೆರ್. ಸತ್ಯಯುಗ ತ್ರೇತೋಡು ಕುಡ ಗುರುಕುಲು ಪುನನೇ ಇಜ್ಜಿ. ದಯಪಂಡ ಮಾತೆರ್ಲ ಸದ್ಗತಿಡುಪ್ಪೆರ್. ಒರಿ ಸದ್ಗುರು ತಿಕ್ಕಿ ಬೊಕ್ಕ ಒರಿನ ಮಾತ ಗುರುಕುಲ್ನ ಪುದರ್ ಸಮಾಪ್ತಿಯಾದ್ ಬುಡ್ಪುಂಡು. ಮಾತ ಗುರುಕುಲೆಗ್ಲ ಗುರು ಸದ್ಗುರುವಾಯೆರ್ಡ ಎಂಚ ಪತಿಯರ್ನ ಪತಿ ಪಂದ್ ಪನ್ಪೆರತ್ತೆ. ಮಾತೆರ್ದಲ ಶ್ರೇಷ್ಠ ಆಪುನ ಕಾರಣ ಪನ್ಪೆರ್. ನಿಕುಲು ಪಾರಲೌಕಿಕ ಬಾಬನ ಕೈತಲ್ ಕುಲ್ದರ್. ದಯಗಾದ್ ಬೇಹದ್ದುದ ಆಸ್ತಿನ ಪಡೆಯರೆ. ಇಂದು ಬೇಹದ್ದುದ ಆಸ್ತಿಯಾದುಂಡು. ಬೇರು ಅಪ್ಪಳ ಆದುಲ್ಲೆರ್, ಶಿಕ್ಷಕಲಾದುಲ್ಲೆರ್. ಬೊಕ್ಕ ಈ ಆಸ್ತಿ ಪೊಸ ಪ್ರಪಂಚ ಅಮರಲೋಕಗಾದ್ ನಿರ್ವಿಕಾರಿ ಪ್ರಪಂಚಗಾದೇ ಉಂಡು. ಪಿದೈ ಪ್ರಪಂಚಗು ನಿರ್ವಿಕಾರಿ ಪ್ರಪಂಚ ಪಂದ್, ಪರತ್ ಪ್ರಪಂಚಗು ಸಾರಿ ಪೊಸ ಪ್ರಪಂಚಗು ನಿರ್ವಿಕಾರಿ ಪ್ರಪಂಚ ಪಂದ್, ಪರತ್ ಪ್ರಪಂಚಗು ವಿಕಾರಿ ಪ್ರಪಂಚ ಪಂದ್ ಪನೊಡಾಪುಂಡು. ಸತ್ಯಯುಗಕ್ಕೂ ಶಿವಾಲಯ ಪಂದ್ ಪನೊಡಾಪುಂಡು. ದಯಪಂಡ ಇಂದು ಶಿವ ಬಾಬಾರ್ದು ಸ್ಥಾಪನೆ ಆದುಂಡು. ನಿರಾಕಾರಿ ಪ್ರಪಂಚ ಶಿವಾಲಯ ಪಂದ್ ಪನೊಡಾಪುಂಡು. ದಯಪಂಡ ಇಂದು ಶಿವ ಬಾಬಾರ್ದು ಸ್ಥಾಪನೆಯಾದುಂಡು. ವಿಕಾರಿ ಪ್ರಪಂಚ ರಾವಣನ ಸ್ಥಾಪನೆಯಾದುಂಡು. ಇತ್ತೆ ನಿಕುಲು ಸದ್ಗುರುವಿನ ದರ್ಬಾರುಡು ಕುಲ್ದರ್. ಇಂದು ಕೇವಲ ನಿಕುಲು ಜೋಕುಲೆಗ್ ಗೊತ್ತುಂಡು. ಬಾಬಾ ಶಾಂತಿದ ಸಾಗರಾದುಲ್ಲೆರ್. ಆ ಬಾಬಾ ಏಪ ಬರ್ಪೆರೋ ಅಪಗ ಶಾಂತಿನ ಕೊರ್ದು ಮಾರ್ಗೊನು ತೆರಿಪವೆರ್. ಬಾಕಿ ಕಾಡುಡು ಶಾಂತಿರ್ದು ಶಾಂತಿ ಉಂಡು ತಿಕ್ಕುಜಿ ಪಂಡ ಕಾಡುಡು ಶಾಂತಿ ತಿಕ್ಕುಜಿ. ಐನೆರ್ದವರ ಕಂಠಹಾರದ ಉದಾಹರಣೆನ್ ಕೊರ್ಪೆರ್. ಶಾಂತಿ ಅಂತೂ ಆತ್ಮದ ನಾಳಿದ ಮಾಲೆಯಾದುಂಡು. ಐರ್ದ್ ಬೊಕ್ಕ ಏಪ ರಾವಣ ರಾಜ್ಯ ಆಪುಂಡು ಅಪಗ ಅಶಾಂತಿ ಆಪುಂಡು. ಸತ್ಯಯುಗಕ್ಕಂತೂ ಸುಖಧಾಮ ಶಾಂತಿಧಾಮ ಪಂದ್ ಪನೊಡಾಪುಂಡು. ಅಲ್ಪ ದುಃಖದ ಒವ್ವೇ ಪಾತೆರೆಪ್ಪುಜಿ. ಮಹಿಮೆಲ್ಲ ಸಹ ಸದಾ ಸದ್ಗುರುಗೇ ಮಲ್ಪೆರ್. ಗುರುಕುಲ್ನ ಮಹಿಮೆ ಪಂದ್ ಕೇಣುಜೆರ್. ಜ್ಞಾನಸಾಗರ ಆರ್ ಒರಿಯೇ ಅಪ್ಪಾದುಲ್ಲೆರ್. ಈ ಬಾಬನ ತರಹ ಗುರುಕುಲ್ನ ಮಹಿಮೆ ಪಾಂಡಲ ಕೇಂದರ ಇಜ್ಜಿ. ಈ ಗುರುಕುಲು ಜಗತ್ತುದ ಪತಿತ ಪಾವನ ಸಾಧ್ಯ ಇಜ್ಜಿ. ಒರಿ ನಿರಾಕಾರ ಬೇಹದ್ದುದ ಮಸ್ತ್ ಮಲ್ಲ ಬಾಬಾ ಪತಿತ ಪಾವನ ಪಂದ್ ಪನೊಡಾಪುಂಡು. ಇತ್ತೆ ನಿಕುಲು ಸಂಗಮಯುಗೊಟು ಉಂತುದರ್. ಒಂಜಿ ಕಡೆ ಪತಿತ ಪ್ರಪಂಚ ಉಂಡು, ನನೊಂಜಿ ಕಡೆ ಪಾವನ ಪ್ರಪಂಚ ಉಂಡು. ಪತಿತ ಪ್ರಪಂಚಡು ಗುರುಕುಲು ಮಸ್ತ್ ಜನ ಉಲ್ಲೆರ್. ಸುರುಕು ನಿಕುಲೆಗ್ ಈ ಸಂಗಮಯುಗತ ಬಗ್ಗೆ ತೆರಿದಿಜ್ಜಂಡ್. ಇತ್ತೆ ಬಾಬಾ ತೆರಿಪದೆರ್ ಇಂದು ಪುರುಷೋತ್ತಮ ಸಂಗಮಯುಗವಾದುಂಡು. ಇಂದೆರ್ದ್ ಬೊಕ್ಕ ಸತ್ಯಯುಗ ಬರ್ರೆಂಡು. ಚಕ್ರ ತಿರ್ಗೊಂದೇ ಉಪ್ಪುಂಡು. ಇಂದು ಬುದ್ಧಿಡ್ ನೆನಪುಪ್ಪೊಡು. ಎಂಕುಲು ಮಾತೆರ್ಲ ಸಹೋದರ ಸಹೋದರಾದುಲ್ಲ. ಐರ್ದಾವರ ಬೇಹದ್ದುದ ಬಾಬನ ಆಸ್ತಿ ಅವಶ್ಯವಾದ ತಿಕ್ಕುನು. ಇಂದು ಏರೆಗ್ಲಾ ತೆರಿದಿಜ್ಜಿ. ಏತ್ ಮಲ್ಲ ಮಲ್ಲ ಸ್ಥಾನಮಾನ ಉಪ್ಪುನ ಮನುಷ್ಯರುಲ್ಲೆರ್, ಆಂಡ ಎಂಚಿನೆಲ್ಲ ತೆರಿಯೊಂದಿಜೆರ್. ಬಾಬಾ ತೆರಿಪೆರ್, ಯಾನಂತೂ ನಿಕಲ್ನ ಮಾತೆರ್ನಲ ಸದ್ಗತಿ ಮಲ್ಪುವೆ. ಇತ್ತೆ ನಿಕುಲು ಬುದ್ಧಿವಂತ ಆದುಲ್ಲರ್. ಸುರುಕು ನಿಕುಲೆಗ್ ದಾಲ ತೆರಿದಿಜ್ಜಂಡ್. ಇತ್ತೆ ದೇವತೆಲ್ನ ಎದುರುಡು ಪೋದು ಎಂಕುಲು ಬುದ್ಧಿಹೀನ, ಎಂಕ್ಲೆಡ ಒವ್ವೆ ಗುಣ ಇಜ್ಜಿ, ಈರೇ ದಯೆ ತೊಜಿಪಲೆ ಪಂದ್ ಪನೊಂದಿತ್ತರ್. ಇತ್ತೆ ಈ ದೇವತೆಲ್ನ ಚಿತ್ರಲು ದಯೆ ತೊಜಿಪಾವುಂಡೆ. ಇಂದೆನ್ ತೆರಿಯೊಂದಿನೇ ಇಜ್ಜಿ. ದಯಾಸಾಗರ ಏರು? ಓ ಗಾಡ್ ಫಾದರ್ ದಯೆ ತೊಜಿಪಲೆ ಪಂದ್ ಪನ್ಪೆರ್. ಒವ್ವೇ ದುಃಖದ ಪಾತೆರ ಬನ್ನಗ ಬಾಬಾನ್ ಅವಶ್ಯವಾದ್ ನೆನಪು ಮಲ್ಪೆರ್. ಇತ್ತೆ ನಿಕುಲು ಈ ರೀತಿ ಪನ್ಪುಜರ್. ಬಾಬಾ ಅಂತೂ ವಿಚಿತ್ರವಾದುಲ್ಲೆರ್. ಆರ್ ಎದುರುಡು ಕುಲ್ದೆರ್. ಅರೆರ್ದೆ ನಮಸ್ಕಾರ ಮಲ್ಪೆರ್. ನಿಕುಲು ಮಾತೆರ್ಲ ಚಿತ್ರಧಾರಿ ಆದುಲ್ಲರ್. ಯಾನ್ ವಿಚಿತ್ರ ಆದುಲ್ಲೆ. ಯಾನ್ ಏಪಲ ಚಿತ್ರದ ಧಾರಣೆ ಮಲ್ಪುಜಿ. ಎನ್ನ ಚಿತ್ರದ ಒವ್ವಾಂಡಲ ಪುದರ್ನ್ ತೆರಿಪಲೆ. ಕೇವಲ ಶಿವಬಾಬಾ ಪಂದೇ ಪನ್ಪೆರ್. ಯಾನ್ ಇಂಬೆರ್ನ ಶರೀರನು ಆಧಾರವಾದ್ ಪಡೆತೆ. ಅವು ಪರತೆರ್ದಲ ಪರತ್ ಪಾದರಕ್ಷೆಯಾದುಂಡು. ಐಟೆ ಯಾನ್ ಬತ್ತುದು ಪ್ರವೇಶ ಮಲ್ಪುವೆ. ಈ ಶರೀರದ ಮಹಿಮೆನ್ ಒಲ್ಪ ಮಲ್ಪುವೆರ್? ಇಂದು ಪರತ್ ಶರೀರವಾದುಂಡು. ದತ್ತು ಮಲ್ತೊಂದೆರ್. ಐರ್ದಾವರ ಮಹಿಮೆ ಮಲ್ಪುವೆರ್ ದಾನೆ? ಇಜ್ಜಿ. ಬಾಬಾ ತೆರಿಪೆರ್ ಇಂಬೆರ್ ಈ ರೀತಿ ಉಲ್ಲೆರ್. ಇತ್ತೆ ಕುಡ ಎನ್ನ ಮುಖಾಂತರ ಪೊರ್ಲಾದ್ ಬುಡ್ಪೆರ್. ಯಾನ್ ಎಂಚಿನೆನ್ ತೆರಿಪವೆನೋ ಐತ ವಿಚಾರ ಮಲ್ತುದು ಮಲ್ಪುಲೆ. ಒಂಜಿ ವೇಳೆ ಯಾನ್ ಸತ್ಯವಾದಿತ್ತೆರ್ಡ ಸತ್ಯನು ನೆನಪು ಮಲ್ಪುಲೆ.
ಎನರ್ದೇ ಕೇನ್ಲೆ, ಅಸತ್ಯೊನು ಕೇನೊಡ್ಚಿ. ಅಸತ್ಯೊಗು ಭೂತ ಪಂದ್ ಪನೊಡಾಪುಂಡು. Think no evil, see no evil. ಹಾಲನ್ನು ಪಾತೆರೊಡ್ಚಿ, ಹಾಲನ್ನು ತೂವೊಡ್ಚಿ. ಈ ಕಣ್ಣುಡು ಎಂಚಿನ ಮಾತೆಲ್ಲ ತೂಪರ್ ಐನ್ ಮರೆತು ಬುಡ್ಲೆ. ಇತ್ತೆ ಅಂತೂ ತಮ್ಮ ಇಲ್ಲಗ್ ಪೋಡಾಪುಂಡು. ಐರ್ದ್ ಬೊಕ್ಕ ಪಿರ ತಿರ್ಗುದು ಸುಖಧಾಮೊಡು ಬರ್ಪರ್. ಒರಿನ ಮಾತೆರ್ಲ ಸೈತಿಲೆಕ ತಾತ್ಕಾಲಿಕವಾದುಲ್ಲೆರ್. ಈ ಪರತ್ ಶರೀರೊಲ ಉಪ್ಪುಜಿ, ಈ ಪ್ರಪಂಚಲ ಉಪ್ಪುಜಿ. ಎಂಕುಲು ಪೊಸ ಪ್ರಪಂಚಗಾದ್ ಪುರುಷಾರ್ಥ ಮಲ್ತೊಂದುಲ್ಲ. ಕುಡ ವಿಶ್ವದ ಇತಿಹಾಸ ಭೂಗೋಳ ಪುನರಾವರ್ತನೆಯಾವೊಂದುಂಡು. ನಿಕುಲು ತಮ್ಮ ರಾಜ್ಯ ಭಾಗ್ಯನು ದೆತೊಂದರ್. ನಿಕಲೆಗ್ ಗೊತ್ತುಂಡು ಬಾಬಾ ರಾಜ್ಯ ಭಾಗ್ಯನ್ ಕೊರ್ರೆ ಕಲ್ಪ ಕಲ್ಪಲ ಬರ್ಪೆರ್. ನಿಕುಲು ಸಹ ಕೇನು ಪನ್ಪರ್, ಬಾಬಾ ಕಲ್ಪದ ಪಿರವುಡ್ಲ ಮಿಲನ ಮಲ್ತುದ ಆಸ್ತಿನ್ ಪಡೆತ ನರಡ್ದು ನಾರಾಯಣ ಆವೊಂದುಲ್ಲ. ಆಂಡ ಮಾತೆರ್ಲ ಒಂಜೇ ರೀತಿ ಪದವಿನ ಪಡೆಯರೆ ಸಾಧ್ಯ ಇಜ್ಜಿ. ನಂಬರ್ ವಾರ್ ಅಂತೂ ಇತ್ತದೇ ಉಪ್ಪೆರ್. ಇಂದು ಆತ್ಮಿಕ ವಿಶ್ವವಿದ್ಯಾಲಯವಾದುಂಡು. ಆತ್ಮಿಕ ಬಾಬಾನೆ ಓದವೆರ್, ಜೋಕುಲ್ಲ ಓದವೆರ್. ಏರಾಂಡಲ ಪ್ರಾಂಶುಪಾಲೆರ್ನ ಮಗೆ ಆದಿತ್ತೆರಡ ಸರ್ವಿಸ್ಡ್ ಸುರು ಮಲ್ಪೆರ್. ಅಕಲ್ನ ಸ್ತ್ರೀಲ ಸಹ ಸುರುಕು ಸುರು ಮಲ್ಪೆರ್. ಜೋಕುಲು ಮಗಲ್ಲ ಸಹ ಎಡ್ಡೆ ಓದುನಕುಲು ಆದಿತ್ತೆರಡ ಅಕುಲ್ಲ ಓದವೆರ್. ಆಂಡ ಅಕುಲು ನನೊಂಜಿ ಇಲ್ಲಗ್ ಪಿದಡ್ದ್ ಪೋಪೆರ್. ಮುಲ್ಪ ಅಂತೂ ಕನ್ಯೆರ್ ನೌಕರಿ ಮಲ್ಪುನ ಅವಶ್ಯಕತೆ ಉಪ್ಪುಜಿ. ಪೊಸ ಪ್ರಪಂಚಡ್ ಪದವಿನ ಪಡೆಯೊಡು ಪಂದಿತ್ತಂಡ ಮಾತಲ ಈ ವಿದ್ಯೆದ ಮಿತ್ತ್ ಆಧಾರಿತವಾದುಂಡು. ಈ ಪಾತೆರನು ಪ್ರಪಂಚ ತೆರಿಯೊಂದಿಜೆರ್. ಬರೆತ್ಂಡ್ ಭಗವಾನುವಾಚ, ಹೇ ಜೋಕುಲೆ, ಯಾನ್ ನಿಕ್ಲೆನ್ ರಾಜಾದಿ ರಾಜಾದ್ ಮಲ್ಪೆ. ಒವ್ವೆ ಮಾದರಿನ್ ಮಲ್ಪುಜಿ. ಎಂಚ ದೇವಿಯರ್ನ ಚಿತ್ರನು ಮಲ್ಪೆರೆಗ್ ದುಂಬು ಐತ ಮಾದರಿನ್ ಬರೆಪೆರ್. ಆಂಡ ನಿಕುಲಂತೂ ಓದುದು ಈ ಪದವಿನ್ ಪಡೆಪರ್. ಮನುಷ್ಯರಂತೂ ಪೂಜೆಗಾದ್ ಮಣ್ಣುದ ಮೂರ್ತಿನ್ ತಯಾರು ಮಲ್ಪೆರ್. ಮುಲ್ಪಂತು ಆತ್ಮ ಓದುಂಡು. ಐರ್ದ್ ಬೊಕ್ಕ ನಿಕುಲು ಆ ಸಂಸ್ಕಾರವನ್ನು ದೆತೊಂದು ಪೋಪರ್. ಪೋದು ಪೊಸ ಪ್ರಪಂಚಡ್ ಶರೀರವನ್ನು ದೆತೊನುವರ್. ಪ್ರಪಂಚ ಸಮಾಪ್ತಿಯಾದುಪ್ಪುಜಿ. ಕೇವಲ ಸಮಯ ಬದಲಾಪುಂಡು. ಸ್ವರ್ಣಿಮ ಯುಗ, ಬೊಳ್ಳಿದ ಯುಗ, ಚೊಂಬುದ ಯುಗ, ಕರ್ಬದ ಯುಗ. 14 ಕಳೆಕ್ಲೆರ್ದ್ 14 ಕಳೆಕುಲು ಬಾಬಾ ಏತ್ ಎಡ್ಡೆ ಓದವೆರ್. ಐರ್ದ್ ಬೊಕ್ಕ ಓದೊಂದು ಓದೊಂದು ತನ್ನ ಸ್ವಂತ ಆದ್ ಮಲ್ತೊನುವೆರ್. ಆಂಡಲ ಸಹ ಏರ್ ಏತೇತ್ ಓದುವೆರೋ ಅಕುಲು ಸ್ವರ್ಗಡ್ ಅವಶ್ಯವಾದ್ ಬರ್ಪೆರ್. ಸಂಪಾದನೆ ಪೋಪುಜಿ. ಅವಿನಾಶಿ ಜ್ಞಾನದ ವಿನಾಶ ಆಯೆರೆ ಸಾಧ್ಯ ಇಜ್ಜಿ. ದುಂಬು ಪೋಯಿಲೆಕನೆ ಬತ್ತದೇ ಬರ್ಪುಂಡು ಬರ್ಪೆರ್. ಬೊಕ್ಕ ಓಡೆಗ್ ಪೋಪೆರ್? ಇಂದು ಒಂಜಿ ಅಂಗಡಿ ಉಂಡತ್ತೆ ಬರೊಂದುಪ್ಪುವೆರ್. ಮನುಷ್ಯರು ಸ್ಮಶಾನಗ್ ಪೋನಗ ಮಸ್ತ್ ವೈರಾಗ್ಯ ಬರ್ಪುಂಡು. ಯಾವು ಏತ್ ಮಲ್ತುಂಡಲ ಈ ಶರೀರನು ಇಂಚೆನೇ ಬುಡೊಡಾಪುಂಡು. ಐರ್ದಾವರ ಎಂಕುಲು ದಾಯೆಗ್ ಪಾಪ ಮಲ್ಪೊಡು? ಪಾಪ ಮಲ್ತೊಂದು ಮಲ್ತೊಂದು ಎಂಕುಲು ಇಂಚ ಸೈತ್ ಪೋಪ ಪಂದ್ ಪನ್ಲೆ. ಇಂಚಿನ ವಿಚಾರಲು ಬರ್ಪುಂಡು. ಐಕ್ ಸ್ಮಶಾನ ವೈರಾಗ್ಯ ಪಂದ್ ಪನೊಡಾಪುಂಡು. ಪೋದು ನನೊಂಜಿ ಶರೀರನು ದೆತೊನೆರ್ ಪನ್ಪುನೆನ್ ತೆರಿಯೊಂದೆರ್.
ಆಂಡ ಜ್ಞಾನ ಅಂತೂ ಇಜ್ಜತ್ತೆ. ಮುಲ್ಪ ಅಂತೂ ನಿಕುಲು ಜೋಕುಲೆಗ್ ತೆರಿಪಾವೊಡಾಪುಂಡು. ಈ ಸಮಯೊಡು ವಿಶೇಷವಾದ್ ಸಯ್ಯೆರೆಗ್ ತಯಾರು ಮಲ್ತೊಂದುಲ್ಲರ್. ಮುಲ್ಪ ಅಂತೂ ನಿಕುಲು ತಾತ್ಕಾಲಿಕವಾದುಲ್ಲರ್. ಪರತ್ ಶರೀರನ್ ಬುಡ್ದು ಕುಡ ಪೊಸ ಪ್ರಪಂಚೊಡು ಪೋಪರ್. ಬಾಬಾ ತೆರಿಪಾವೆರ್, ಜೋಕುಲೆ ನಿಕುಲು ಎನನ್ ಏತ್ ನೆನಪು ಮಲ್ಪರೋ ಆತ್ ಪಾಪಲು ನಾಶ ಆಪುಂಡು. ಇಂದು ಸಹಜೊರ್ದುಲ ಸಹಜ ಆದುಂಡು ಬೊಕ್ಕ ಕಷ್ಟಲ ಆದುಂಡು. ಜೋಕುಲು ಪುರುಷಾರ್ಥ ಮಲ್ಪೆರೆ ಸುರು ಮಲ್ಪುನಗ ಮಾಯದ ಮಸ್ತ್ ಲಡೈ ನಡಪುಂಡು ಪಂದ್ ತೆರಿವೆರ್. ಬಾಬಾ ತೆರಿಪಾವೆರ್, ಜೋಕುಲೆ ಸಹಜವಾದುಂಡು ಆಂಡ ಮಾಯೆ ದೀಪೊನೆ ತೆಕ್ಕದ್ ಬುಡ್ಪುಂಡು. ಒಂಜಿ ಕಥೆಲ ಉಂಡತ್ತೆ, ಮಾಯದ ಪುಚ್ಚೆ ದೀಪೊನು ತೆಕ್ಕದ್ ಬುಡ್ಪುಂಡು. ಮುಲ್ಪ ಮಾತೆರ್ಲ ಮಾಯೆಗ್ ಗುಲಾಮ ಆದುಲ್ಲೆರ್. ಕುಡ ನಿಕುಲು ಮಾಯೆನ್ಲ ಗುಲಾಮ ಆದ್ ಮಲ್ತೊನುವರ್. ಇಡೀ ಪ್ರಕೃತಿಯೇ ನಿಕಲ್ನ ಅಧೀನತೆಡ್ ಉಪ್ಪುಂಡು. ಒವ್ವೇ ಬಿರುಗಾಳಿ ಇಜ್ಜಿ, ಬರಗಾಲ ಇಜ್ಜಿ. ಪ್ರಕೃತಿನ್ ಗುಲಾಮ ಆದ್ ಮಲ್ತೊನೊಡಾಪುಂಡು. ಅಲ್ಪ ಏಪಲ ಮಾಯದ ಲಡಾಯಿ ಆಪುಜಿ. ಇತ್ತೆ ಅಂತೂ ಏತ್ ತೊಂದರೆ ಕೊರ್ಪುಂಡು. ಗಾಯನ ಉಂಡತ್ತೆ, ಯಾನ್ ನಿಕಲ್ನ ಗುಲಾಮ ಆದುಲ್ಲೆ. ಕುಡ ಆ ಮನುಷ್ಯರೇ ಪನ್ಪೆರ್ ನಿಕುಲು ಎನ್ನ ಗುಲಾಮ ಪಂದ್. ಬಾಬಾ ತೆರಿಪಾವೆರ್, ಇತ್ತೆ ಯಾನ್ ನಿಕಲೆನ್ ಆ ಅಧೀನತೆರ್ದ್ ಬುಡ್ಪಾಯೆರೆ ಬೈದೆ. ನಿಕುಲು ಮಾಲೀಕ ಆದ್ ಬುಡ್ಪರ್, ಅವು ಗುಲಾಮ ಆದ್ ಬುಡ್ಪುಂಡು. ಒಂತೆಲ ನಿಕ್ಲೆನ್ ಕೆರಳ್ಸವುಜಿ. ಇಂದು ಸಹ ಪಂಡ ನಿಕ್ಲೆನ್ ಬುದ್ಧಿನ ಹಾಳು ಮಲ್ಪುಜಿ. ಇಂದು ಸಹ ನಾಟಕಡು ನಿಗದಿಯಾದುಂಡು. ಬಾಬಾ ಮಾಯೆ ಮಸ್ತ್ ತೊಂದರೆ ಕೊರ್ಪುಂಡು ಪಂದ್ ನಿಕುಲು ಪನ್ಪರ್. ಜೋಕುಲು ದಾಯೆಗ್ ಕೊರ್ಪುಜೆರ್? ಇಂದೆಕ್ ಲಡಾಯಿದ ಮೈದಾನ ಪಂದ್ ಪನೊಡಾಪುಂಡು. ಮಾಯೆನ್ ಗುಲಾಮಿಯಾದ್ ಮಲ್ತೊನ್ರೆ ನಿಕುಲು ಪ್ರಯತ್ನ ಮಲ್ಪರ್. ಅಪಗ ಮಾಯೆ ನಿಕಲ್ನ ಪಿರವುಡು ಬೂರುಂಡು. ಏತ್ ತೊಂದರೆ ಕೊರ್ಪುಂಡು, ಏತ್ ಜನಕ್ಲೆನ್ ಸೋಪವುಂಡು. ಕೆಲವೆರ್ ಒರಾನೆ ತಿಂದುದು ಬುಡ್ಪುಂಡು, ನಿಂಗುದುಲ ಪಾಡುಂಡು. ಭಲೆ ಸ್ವರ್ಗದ ಮಾಲೀಕ ಆದುಪ್ಪೆರ್, ಆಂಡ ಮಾಯೆಯಂತೂ ತಿನೊಂದುಪ್ಪುಂಡು. ಐತ ಬಂಜಿಡ್ ಬೂರ್ಲೆಕ. ಕೇವಲ ಬೀಲಾತೆ ಒರಿಯುಂಡು. ಒರಿನ ಮಾತಲ ಐತ ಉಲಾಯಿಗ್. ಇಂದೆಕ್ ಕೆಸರು ಗುಂಡಿ ಪಂದ್ ಪನೊಡಾಪುಂಡು. ಏತೊಂಜಿ ಜೋಕುಲು ಕೆಸರುಡು ಬೂರ್ದೆರ್, ಒಂತೆಲ ನೆನಪೇ ಮಲ್ಪುಜೆರ್. ಎಂಚ ಆಮೆ ಬೊಕ್ಕ ಭ್ರಮರಿರ ಉದಾಹರಣೆ ಉಂಡು, ಅಂಚೆನೆ ನಿಕುಲು ಸಹ ಕೀಟಲೆಗ್ ಭೂಭೂ ಜ್ಞಾನದ ಭೂಭೂ ಮಲ್ತುದು ಎಂಚೆತ್ತಿನ ಕೀಟೊನು ಎಂಚ ತಯಾರು ಮಲ್ಪುವರ್. ಒರಾನೆ ಸ್ವರ್ಗದ ಮಾಲೀಕಾದ್ ಮಲ್ಪುವರ್. ಸನ್ಯಾಸಿಲು ಭಲೆ ಭ್ರಮರಿದ ಉದಾಹರಣೆ ಕೊರ್ಪೆರಾಂಡ ಅಕುಲು ಭೂಭೂ ಮಲ್ತುದು ಏರಾಂಡಲ ಪರಿವರ್ತನೆ ಆಪೆರೆ? ಸಂಗಮಯುಗಟೇ ಪರಿವರ್ತನೆ ಆಪುಂಡು. ಇತ್ತೆ ಇಂದು ಸಂಗಮಯುಗವಾದುಂಡು. ನಿಕುಲು ಶೂದ್ರರೆರ್ದ್ ಬ್ರಾಹ್ಮಣೆ ಆದುಲ್ಲರ್. ಆಯಿನೆಡ್ದಾವರ ಏರ್ ವಿಕಾರಿ ಮನುಷ್ಯರುಲ್ಲೆರೋ ಅಕ್ಲೆನ್ ನಿಕುಲು ಲೆತೊಂದು ಬರ್ಪರ್. ಕೀಟೊಲೆಡ್ಲ ಸಹ ಕೆಲವು ಭ್ರಮರಿಯಾದ್ ಬುಡ್ಪುಂಡು, ಕೆಲವು ಅಂಚೆನೆ ಸೈತ್ ಪೋಪುಂಡು. ನನ ಕೆಲವು ಅರ್ಧಂಬರ್ಧವಾದ್ ಒರಿದೇ ಅಂಚೆನೆ ಒರಿಯುಂಡು. ಬಾಬಾ ಇಂದೆನ್ ಸಹ ತೂತೆರ್. ಮುಲ್ಪಲ ಸಹ ಕೆಲವೆರ್ ಎಡ್ಡೆ ರೀತಿಡ್ ಓದುವೆರ್, ಜ್ಞಾನದ ರೆಕ್ಕೆನ್ ಧಾರಣೆ ಮಲ್ಪುವೆರ್. ಕೆಲವೆರೆನಂತೂ ಮಾಯದ ಅರ್ಧದಡೆ ಪತೊಂದು ಬುಡ್ಪುಂಡು. ಅಪಗ ಅಕುಲು ಅರ್ಧಂಬರ್ಧ ಆದೇ ಒರಿವೆರ್. ಆಯಿನೆಡ್ದಾವರ ಈ ಉದಾಹರಣೆ ಇತ್ತೆದಾದುಂಡು. ಆಶ್ಚರ್ಯವಾದುಂಡತ್ತೆ. ಭ್ರಮರಿ ಕೀಟೊನು ದೆತೊಂದು ಬತ್ತುದು ತನ್ನ ಸಮಾನ ಮಲ್ತೊಂದು ಇಂದು ಒಂಜೇ ಆದುಂಡು. ಬೇತೆ ಕೀಟೊನು ತನ್ನ ಸಮಾನ ಮಲ್ಪುಂಡು.
ರಡ್ಡನೆಯಾದ್ ಸರ್ಪದ ಉದಾಹರಣೆನ್ ಕೊರ್ಪೆರ್. ಸತ್ಯಯುಗಟ್ ಒಂಜಿ ಪೊರೆನ್ ಬುಡ್ದು ಪಂಡ ಒಂಜಿ ಶರೀರನ್ ಬುಡ್ದು ನನೊಂಜೆನ್ ದೆತೊನುಂಡು. ಇತ್ತೆ ಈ ಶರೀರನ್ ಬುಡ್ಪುನಕುಲು ಆದುಲ್ಲ ಪಂದ್ ತಕ್ಷಣ ಸಾಕ್ಷಾತ್ಕಾರ ಆಪುಂಡು. ಅಪಗ ಆ ಶರೀರೊರ್ದು ಪಿದಯಿ ಬತ್ತುದು ನನೊಂಜಿ ಗರ್ಭ ಮಹಲ್ಡ್ ಕುಲ್ಲುಂಡು. ಇಂದು ಸಹ ಒಂಜಿ ಉದಾಹರಣೆ ಕೊರ್ಪೆರ್. ಗರ್ಭ ಮಹಲ್ಡ್ ಕುಲ್ದಿತ್ತುಂಡಲ ಅಕ್ಲೆಗ್ ಪಿದಯಿ ಬರ್ರೆ ಮನಸ್ಸೇ ಉಪ್ಪುಜಿ. ಆಂಡಲ ಸಹ ಅವಶ್ಯವಾದ್ ಪಿದಯಿ ಬರೊಡೆ ಆಪುಂಡು. ಇತ್ತೆ ನಿಕುಲು ಜೋಕುಲು ಸಂಗಮಯುಗೊಟುಲ್ಲರ್. ಜ್ಞಾನೊರ್ದು ಇಂಚಿನ ಪುರುಷೋತ್ತಮ ಆದುಲ್ಲರ್. ಭಕ್ತಿನಂತೂ ಜನ್ಮ ಜನ್ಮಾಂತರೊರ್ದು ಮಲ್ತುದರ್. ಆಯಿನೆಡ್ದಾವರ ಏರ್ ಹೆಚ್ಚಿನ ಭಕ್ತಿ ಮಲ್ತುದೆರೋ ಅಕುಲೇ ಬತ್ತುದು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಪದವಿನ ಪಡೆಪೆರ್. ಇತ್ತೆ ನಿಕಲ್ನ ಬುದ್ಧಿಡ್ ಪೂರ್ಣ ಜ್ಞಾನ ಉಂಡು. ಬಾಕಿ ಶಾಸ್ತ್ರದ ಜ್ಞಾನ ಒವ್ವೇ ಜ್ಞಾನ ಅತ್ತ್. ಅವು ಅಂತೂ ಭಕ್ತಿಯಾದುಂಡು. ಐರ್ದ್ ಒವ್ವೇ ಸದ್ಗತಿಯಾದುಪ್ಪುಜಿ. ಸದ್ಗತಿ ಪಂಡ ಪಿರ ತಿರುಗುದು ಇಲ್ಲಗ್ ಪೋಪುನವು. ಇಲ್ಲಗ್ ಏರ್ಲ ಪೋಪುಜೆರ್. ಸ್ವಯಂ ಬಾಬಾನೇ ಪನ್ಪೆರ್ ಭಕ್ತಿಡ್ ಎನ್ನ ಜೊತೆ ಏರ್ಲ ಮಿಲನ ಮಲ್ಪುಜೆರ್. ಓದುನಕುಲು ಬೊಕ್ಕ ಜೊತೆಟ್ ಲೆತೊಂದು ಪೋಪುನಕುಲು ಬೋಡತ್ತೆ. ಓದವುನಕುಲು ಬೊಕ್ಕ ಜೊತೆಟ್ ಲೆತೊಂದು ಪೋಪುನಕುಲು ಬೋಡತ್ತೆ. ಬಾಬಾಗ್ ಏತ್ ಗಮನ ಉಪ್ಪುಂಡು. 5000 ವರ್ಷೊಡು ಬಾಬಾ ಒಂಜೇ ಸಾರಿ ಬತ್ತುದು ಓದವೆರ್. ನಿಕುಲು ಪದೇ ಪದೇ ಯಾನ್ ಆತ್ಮ ಆದುಲ್ಲ ಪನ್ಪುನೆನ್ ಮರೆತು ಪೋಪರ್. ಯಾನ್ ಆತ್ಮಲೆಗ್ ಓದೆರೆ ಬಾಬಾ ಬೈದೆರ್ ಪನ್ಪುನ ಪಾತೆರೊನು ಒರಾನೆ ಪಕ್ಕ ಮಲ್ತೊನ್ಲೆ. ಇಂದೆಕ್ ಆಧ್ಯಾತ್ಮಿಕ ಜ್ಞಾನ ಪಂದ್ ಪನೊಡಾಪುಂಡು. ಪರಮ ಆತ್ಮ ಎಂಕುಲು ಆತ್ಮಲೆಗ್ ಜ್ಞಾನೊನು ಕೊರ್ಪೆರ್. ಸಂಸ್ಕಾರಲ ಆತ್ಮಡೇ ಉಪ್ಪುಂಡು. ಶರೀರ ಅಂತೂ ಸಮಾಪ್ತಿಯಾದ್ ಬುಡ್ಪುಂಡು. ಆಂಡ ಆತ್ಮ ಅವಿನಾಶಿಯಾದುಂಡು. ಆಯಿನೆಡ್ದಾವರ ಈ ಬ್ರಹ್ಮನ ಭ್ರುಕುಟಿ ಸದ್ಗುರುವಿನ ದರ್ಬಾರ್ ಆದುಂಡು. ಇಂದು ಈ ಬ್ರಹ್ಮನ ಆತ್ಮಗುಲ ದರ್ಬಾರ್ ಆದುಂಡು. ಬೊಕ್ಕ ಸದ್ಗುರುಳ ಸಹ ಬತ್ತುದು ಮೆರಡ ಪ್ರವೇಶ ಮಲ್ತುದೆರ್. ಇಂದೆಕ್ ರಥ ಪಂದ್ ಪನ್ಪೆರ್. ದರ್ಬಾರ್ ಪಂದುಲ ಪನ್ಪೆರ್. ನಿಕುಲು ಜೋಕುಲು ಶ್ರೀಮತದ ಅನುಸಾರ ಸ್ವರ್ಗದ ಬಾಕಿಲ್ನ್ ದೆತ್ತೊಂದುಲ್ಲರ್. ಏತ್ ಎಡ್ಡೆ ಓದುವೆರೋ ಆತ್ ಎಡ್ಡೆ ಪುನಃ ಶ್ರೇಷ್ಠ ಪದವಿನ ಸತ್ಯಯುಗಟ್ ಪಡೆಪರ್. ಆಯಿನೆಡ್ದಾವರ ಓದೊಡತ್ತೆ. ಶಿಕ್ಷಕರ್ನ ಜೋಕುಲಂತೂ ಮಸ್ತ್ ಬುದ್ಧಿವಂತ ಆದುಪ್ಪೆರ್. ಆಂಡ ಇಲ್ಲಲ್ದ ನೀರುಗ್ ಬೆಲೆ ಉಪ್ಪುಜಿ ಪಂದ್ ಪನ್ಪೆರತ್ತೆ. ಬಾಬಾಲ ತೂತೆರ್ ಇಡೀ ನಗರದ ಕೊಳಕು ಮಾತಲ ಗಂಗೆಡ್ ಬೂರುಂಡು. ಆಯಿರ್ದಾವರ ಐಕ್ ಪತಿತ ಪಾವನಿ ಪಂದ್ ಪನ್ಪೆರೆ. ಮನುಷ್ಯರ್ನ ಬುದ್ಧಿ ತೂಲೆ ಎಂಚಾದ್ ಬುಡ್ತುಂಡು. ದೇವಿಯೆರ್ನ್ ಶೃಂಗಾರ ಮಲ್ತುದು ಪೂಜೆ ಮಲ್ತುದು ಐರ್ದೊಕ ಮುರ್ಕದ್ ಬುಡ್ಪೆರ್. ಕೃಷ್ಣಲ ಸಹ ಮುರ್ಕದ್ ಬುಡ್ಪೆರತ್ತೆ. ಅವುಲ ಸಹ ಅಗೌರವರ್ದು ಮುರ್ಕವೆರ್. ಬಂಗಾಳದ ಕಡೆ ಮುರ್ಕವೆರ್. ಇಂದು ಮೂರ್ತಿದ ಮಿತ್ತ್ ಬಂಗಾಳಡು ಮೂರ್ತಿದ ಮಿತ್ತ್ ಕಾರು ದೀದ್ ಮುರ್ಕವೆರ್. ಬಂಗಾಳಡು ಸುರುಕು ಈ ಪದ್ಧತಿ ಇತ್ತುಂಡು. ಏರಾಂಡಲ ಪ್ರಾಣ ಬುಡ್ಪುನ ಸ್ಥಿತಿಟ್ ಇತ್ತೆರ್ಡ ಅಕ್ಲೆನ್ ತಕ್ಷಣ ಗಂಗೆದ ಕೈತಲ್ ದೆತೊಂದು ಪೋಂದಿತ್ತೆರ್. ಇಂಚೆನೆ ಪ್ರಾಣ ದೆತ್ತ್ ಬುಡೊಂದಿತ್ತೆರ್. ಆಶ್ಚರ್ಯವಾದುಂಡತ್ತೆ. ಇತ್ತೆ ನಿಕುಲು ಜೋಕುಲ್ನ ಬುದ್ಧಿಡ್ ಉತ್ಥಾನ ಬೊಕ್ಕ ಪತನದ ಪೂರ್ಣ ಜ್ಞಾನ ಉಂಡು. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ತಿರುಗುದು ತಿಕ್ಕಿನಂಚಿನ ಜೋಕ್ಲೆಗ್ ಪ್ರೀತಿದ ಮಾತಾ ಪಿತ ಬಾಪ್ತಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದ್ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ ಒಂಜಿ ಬಾಬಾ ಎಂಚಿನ ತೆರಿಪವರು ಐನೆ ಕೇನೋಡು ಬೊಕ್ಕ ಓವು ಸತ್ಯ ಪಂದು ಪರಿಶೀಲನೆ ಮಲ್ಪೊಡು. ಸತ್ಯನು ನೆನಪು ಮಲ್ಪೊಡು. ಅಸತ್ಯ ಪಾತೆರನು ಕೇಂದ್ರ ಬಲ್ಲಿ, ಪಾತೆರಲ ಬಲ್ಲಿ, ತೂಯರ್ಲ ಬಲ್ಲಿ. ರಡ್ಡು ವಿದ್ಯೆನು ಮಸ್ತ್ ಎಡ್ಡೆ ಓದುದು ನಿಕ್ಲೇನ ರಾಜಾಧಿರಾಜಾದ್ ಮಲ್ತೊನೊಡು. ಈ ಪರತ್ ಶರೀರ ಬೊಕ್ಕ ಪರತ್ ಪ್ರಪಂಚೊಡು ನಿಕ್ಲೇನ ತಾತ್ಕಾಲಿಕ ಪಂದ್ ತೆರಿಯೊನೊಡು. ವರದಾನ ಏಕಾಗ್ರತೆದ ಶಕ್ತಿರ್ದ್ ಪರವಶ ಸ್ಥಿತಿನ ಪರಿವರ್ತನೆ ಮಲ್ಪುನಂಚಿನ ಅಧಿಕಾರಿ ಆತ್ಮಭವ. ಬ್ರಾಹ್ಮಣ ಪಂಡ ಅಧಿಕಾರಿ ಆತ್ಮ ಏಪಲ ಏರೆಗೆ ಪರವಶ ಆಯೆರೆ ಸಾಧ್ಯ ಇಜ್ಜಿ. ತಮ್ಮ ಬಲಹೀನ ಸ್ವಭಾವ ಸಂಸ್ಕಾರಲೆಗ್ಲ ಪರವಶ ಆಪುಜೆರ್. ದಾಯೆಪಂಡ ಸ್ವಭಾವ ಅರ್ಥಾತ್ ಸ್ವಯಂ ಪ್ರತಿ ಬೊಕ್ಕ ಸರ್ವೇರ್ನ ಪ್ರತಿ ಆತ್ಮಿಕ ಭಾವ ಉಂಡೊಂದಿತ್ತಂಡ ಬಲಹೀನ ಸ್ವಭಾವಗು ವಶ ಆಯೆರೆ ಸಾಧ್ಯ ಇಜ್ಜಿ. ಬೊಕ್ಕ ಅನಾದಿ ಆದಿ ಸಂಸ್ಕಾರದ ಸ್ಮೃತಿರ್ದ್ ಬಲಹೀನ ಸಂಸ್ಕಾರಲ ಸಹ ಸಹಜವಾದ ಪರಿವರ್ತನೆ ಆದ್ ಬುಡ್ಪುಂಡು. ಏಕಾಗ್ರತೆದ ಶಕ್ತಿ ಪರವಶ ಸ್ಥಿತಿನ ಪರಿವರ್ತನೆ ಮಲ್ತದು ಮಾಲೀಕತ್ವದ ಸ್ಥಿತಿದ ಸ್ಥಾನೊಡು ಸ್ಥಿತ ಮಲ್ತು ಬುಡ್ಪುಂಡು. ಸ್ಲೋಗನ್: ಕ್ರೋಧ ಅತ್ತಂಡ ಕೋಪ ಜ್ಞಾನಿತ್ವ ಆತ್ಮಗು ಮಹಾಶತ್ರು ಆದುಂಡು. ಅಚ್ಚಾ, ಓಂ.